ನಟಿ madhubala ಅವರ ಬದುಕಿನ ಒಂದಿಷ್ಟು ಚಿತ್ರಣ ಈಗ ತೆರೆ ಮೇಲೆ ಕಾಣೋದಕ್ಕೆ ಸಿದ್ಧವಾಗುವಂಥ ಪ್ಲಾನ್ಗಳು ನಡೆದಿದೆ. ಹಾಗಾದ್ರೆ ಏನಿದು madhubala ಸ್ಟೋರಿ? ಅವರ biopic ನಿಜವಾಗ್ಲೂ ತೆರೆ ಮೇಲೆ ಮೂಡಿ ಬರುತ್ತಾ? ಯಾರು ಮಾಡ್ತಾ ಇದ್ದಾರೆ? ಯಾರು ಹೀರೋಯಿನ್? ಯಾರು madhubala ಆಗಿ ಮಿಂಚ್ತಾರೆ? ಎಲ್ಲ ಕ್ಯೂರಿಯಾಸಿಟಿಗೆ ಇಲ್ಲಿದೆ ಉತ್ತರ. ಎಸ್, ಈ ಸಿನಿಮಾವನ್ನ ಜಸ್ಮಿತ್ ಕೆ ರಿನ್ ಅವರು ನಿರ್ದೇಶನವನ್ನ ಮಾಡಲಿದ್ದಾರೆ. ಹಾಗೇನೆ ಸೋನಿ ಪಿಕ್ಚರ್ಸ್ ಇಂಟರ್ನ್ಯಾಷನಲ್ ಪ್ರೊಡಕ್ಷನ್ ಮೂಲಕ ಈ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. Drawing Thoughts Private Limited Madhubala Ventures banner ಅಡಿಯಲ್ಲಿ madhubala ಅವರ ಸಹೋದರಿಯಾದ ಮಧುರ್ ಬ್ರಿಜ್ ಭೂಷಣ್ ಮತ್ತು ಅರವಿಂದ್ ಕುಮಾರ್ ಮಾಳ್ವಿಯಾ ಅವರ ಸಹ ನಿರ್ಮಾಣದೊಂದಿಗೆ ಘೋಷಣೆಯನ್ನ ಮಾಡಿದ್ದಾರೆ. ಇದನ್ನ ಅಧಿಕೃತವಾಗಿ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿದ್ದಾರೆ. ಪೋಸ್ಟ್ಗೆ ಎಕ್ಸೈಟಿಂಗ್ ನ್ಯೂಸ್, madhubala ಅವರನ್ನ ಗೌರವಿಸುವ ನಮ್ಮ ಮುಂಬರುವ ಸಿನಿಮಾವನ್ನ ಘೋಷಿಸೋದಕ್ಕೆ ನಾವು ರೋಮಾಂಚನಗೊಂಡಿದ್ದೇವೆ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಈ ಸಿನಿಮಾಗೆ ಕೃತಿ ಸನೋನ್ ನಾಯಕಿ ಆಗ್ಲಿದ್ದಾರೆ ಅನ್ನುವಂಥ ಗುಟ್ಟಿದೆ, ನೋಡ್ಬೇಕು ಅದು ನಿಜಾನ ಸುಳ್ಳ ಅಂತ. ಇನ್ನೊಂದು ಕಡೆ ಕೇಳಿ ಬರ್ತಾ ಇರೋಂಥ ವಿಚಾರ, ಆಲಿಯಾ ಭಟ್, ಶೆಲೀಫಾ ಶಾ ಮತ್ತು ವಿಜಯ್ ವರ್ಮಾ ನಟನೆಯ ಡಾರ್ಲಿಂಗ್ ಸಿನಿಮಾ ಜನಮನ ಗೆದ್ದಿದೆ. ಈಗ ಜಸ್ಮಿತ್ ಕೆ ರಿನ್ ಅವರು madhubala ಜೀವನಾಧಾರಿತ ಸಿನಿಮಾಗೆ ನಿರ್ದೇಶನ ಮಾಡುವ ಅವಕಾಶವನ್ನ ಪಡೆದಿರುವುದು ಅವರ ಅಭಿಮಾನಿಗಳಿಗೆ ಖುಷಿಯನ್ನ ನೀಡಿದೆ. ಇನ್ನು ಇದರಲ್ಲೇನಾದ್ರು ಆಲಿಯಾ ಭಟ್ ಕಾಣಿಸ್ಕೊಳ್ತಾರಾ ಗೊತ್ತಿಲ್ಲ, ಆದ್ರೆ madhubala ಅವರಿಗೆ ಹೊಂದುವಂಥ ಪರ್ಸನಾಲಿಟಿ, ಮ್ಯಾನರಿಸಮ್ ಇರುವಂಥ ಹೀರೋಯಿನ್ ಅನ್ನ ಇಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಹಾಗೇನೆ ಯಾವ್ಯಾವ ಅಂಶಗಳನ್ನ madhubala ಅವರ ಜೀವನದ ವಿಚಾರಗಳನ್ನ ಇಲ್ಲಿ ಪ್ರಸ್ತುತಪಡಿಸ್ತಾರೆ ಅನ್ನುವಂಥದ್ದು ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿದೆ.